ಅಖಿಲ ಕರ್ನಾಟಕ ಮಹಿಳಾ ಬ್ಯೂಟಿಷಿಯನ್ ಮಾಲೀಕರು ಹಾಗೂ ಕಾರ್ಮಿಕರುಗಳ ಒಕ್ಕೂಟ ಅನಾಥರು, ಅಂಧರು ಮತ್ತು ಬುದ್ಧಿಮಾಂದ್ಯರಿಗೆ ಮಿಡಿದ ಬ್ಯೂಟಿಷಿಯನ್ಗಳು. ಈ ಒಕ್ಕೂಟದ ಬ್ಯೂಟಿಷಿಯನ್ಗಳು ಅನಾಥಾಶ್ರಮದ ಅನಾಥ ಮಕ್ಕಳು, ಹಿರಿಯರು, ಬುದ್ಧಿಮಾಂದ್ಯರಿಗೆ ಉಚಿತವಾಗಿ ಸೇವೆ ಅಂದರೆ ಕ್ಷೌರ, ಶೇವಿಂಗ್ ಮಾಡ್ತಾ ಇರುವುದು ಶ್ಲಾಘನೀಯ ಕಾರ್ಯ ಅಂತ ಸಮಾಜ ಸೇವಕ ಎಂ.ಬಿ. ದಯಾನಂದ್ ಅವರು ತಿಳಿಸಿದರು. ಕೆರೆಗುಡ್ಡದಹಳ್ಳಿಯ ಪಾರಿಜಾತ ಸಭಾಂಗಣದಲ್ಲಿ ಅಖಿಲ ಕರ್ನಾಟಕ ಮಹಿಳಾ ಬ್ಯೂಟಿಷಿಯನ್ ಮಾಲೀಕರು ಹಾಗೂ ಕಾರ್ಮಿಕರುಗಳ ಒಕ್ಕೂಟದ ವತಿಯಿಂದ ಆಯೋಜಿಸಲಾಗಿದ್ದ ಮೊದಲನೇ ವಾರ್ಷಿಕೋತ್ಸವದ ಪ್ರಯುಕ್ತ ಮಹಿಳಾ ದಿನಾಚರಣೆ, ಕಣ್ಣಿನ ತಪಾಸಣಾ ಶಿಬಿರ, ರೇಷನ್ ಕಿಟ್ ವಿತರಣೆ ಸಮಾರಂಭದ ಉದ್ಘಾಟನೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹಿಳಾ ಪೊಲೀಸ್ ಅಧಿಕಾರಿ ಮಮತಾ ಎಸ್.ಸಿ. ಅವರು ಕೂಡ ಮಾತನಾಡಿದರು. ಅಂಚೆ ಇಲಾಖೆ ಅಧಿಕಾರಿ ರಾಜೇಶ್ ಅವರು ಕೂಡ ಇಲಾಖೆಯಲ್ಲಿನ ಸೌಲಭ್ಯಗಳ ಕುರಿತು ಮಾಹಿತಿಯನ್ನು ನೀಡಿದರು. ಚಂಡೆ ವಾದ್ಯ, ಭರತನಾಟ್ಯ ಗಾಯನ ನೃತ್ಯಗಾರ್ತಿ ಕವಿತಾ ಸುಧಾಕರ್ ಅವರಿಗೆ ಸನ್ಮಾನ ಮಾಡಲಾಯಿತು. ಸಮಾರಂಭದಲ್ಲಿ ವಕೀಲೆ ಸುಮಾ, ಸಮಾಜ ಸೇವಕರಾದ ಪಟ್ಟಾಭಿರಾಮ, ಪಾರ್ವತಿ, ಕರುನಾಡ ಕಾರ್ಮಿಕರ ವೇದಿಕೆ ದಾಸರಳ್ಳಿ ಘಟಕದ ಮಂಜುನಾಥ್, ಒಕ್ಕೂಟದ ಅಧ್ಯಕ್ಷೆ ರಾಜೇಶ್ವರಿ, ಉಪಾಧ್ಯಕ್ಷೆ ಮಂಜುಳಾ, ಪ್ರಧಾನ ಕಾರ್ಯದರ್ಶಿ ಲತಾ, ಖಜಾಂಚಿ ಸುಷ್ಮಾ ಮುಂತಾದವರಿದ್ದರು.
Thank you, thank you so much. ಗೌರವಿಸಿರುವಂತ
ಲೇಟಾಗಿ ಹೋಗ್ಬೇಕಾಗಿದೆ, ಹಾಗಾಗಿ ಹೊರಟಿದ್ದೇನೆ. ಇವತ್ತು ಅಖಿಲ ಕರ್ನಾಟಕ ಮಹಿಳಾ ಮತ್ತು ಬ್ಯೂಟಿಷಿಯನ್ ಮಾಲೀಕರು ಹಾಗೂ ಕಾರ್ಮಿಕರ ಒಕ್ಕೂಟ ತನ್ನ ಮೊದಲ ವರ್ಷದ ಪಯಣವನ್ನು ಪೂರೈಸಿ ಇವತ್ತಿಗೆ ವರ್ಷದ ಸಂಭ್ರಮಾಚರಣೆಯಲ್ಲಿದೆ. ಈ ಕಾರ್ಯಕ್ರಮ ಇನ್ನೂ ಅತಿ ಹೆಚ್ಚಾಗಿ ದೊಡ್ಡದಾಗಿ ಬೆಳೀಲಿ, 10 ಹಲವಾರು ವರ್ಷಗಳ ಕಾಲ ಇರಲಿ. ಮತ್ತು ಇವರ ಸಮಾಜಮುಖಿ ಕೆಲಸಗಳನ್ನ ನೋಡ್ತಾ ಇದ್ದೆ ಅಲ್ಲಿ ಕೂತ್ಕೊಂಡು. ಆಶ್ರಮದಲ್ಲೇ ತುಂಬಾ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇನ್ನೂ ಅತಿ ಹೆಚ್ಚು ಆದಂಥ ಕೆಲಸಗಳನ್ನು ಮಾಡಲಿ. ಆ ಭಗವಂತ ಇವರಿಗೆ ಆತ ಅವಕಾಶ ಮತ್ತು ಶಕ್ತಿ ಯುಕ್ತಿ ಎರಡನ್ನೂ ಕೊಡ್ಲಿ ಅಂತ ಹೇಳಿ ಕೇಳ್ಕೊಂತ ಕಂಗ್ರ್ಯಾಚುಲೇಷನ್ ಆಲ್ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much. ಅದೇ ರೀತಿ ನಮ್ದು ಕಣ್ಣಿನ ಹಾಸ್ಪಿಟ್ಲಿಂದ ಉಚಿತ ಕಣ್ಣಿನ ತಪಾಸಣೆ ಇದೆ, ಎಲ್ಲರೂ ಅದರ ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ thank you so much and sorry.
ನಾನು ಈ ಅಖಿಲ ಕರ್ನಾಟಕ ಮಹಿಳಾ ಬ್ಯೂಟಿಷಿಯನ್ ಮಾಲೀಕರು ಹಾಗೂ ಕಾರ್ಮಿಕರ ಒಕ್ಕೂಟದಲ್ಲಿ ಉಪಾಧ್ಯಕ್ಷ ಪೋಸ್ಟಲ್ಲಿದ್ದೀನಿ. ಸೊ ನನಗೆ ಪೋಸ್ಟ್ಗಿಂತ ನನಗೆ ಇಲ್ಲಿ ಕೆಲಸ ಮಾಡೋದು ಇಷ್ಟ. ಯಾಕೆಂದರೆ ಒಂದು ಸೋಷಿಯಲ್ ಸರ್ವಿಸ್ ಅಂದರೆ ನಾನು ಯಾವಾಗಲೂ ತುಡಿತಾ ಇರ್ತೀನಿ. ಯಾವಾಗಲೂ ನನಗೊಂದು ಇದೊಂದು ಅವಕಾಶ ಸಿಕ್ಕಿದ್ರೆ ನಾನು ಮಾಡಬೇಕು ಅಂತಿದ್ದೆ. ಆ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ನನಗೆ ಪರಿಚಯ, ನನಗೆ ಮೊದಲಿಂದನೂ ಗೊತ್ತು. ನಾನೊಂದು ಹೀಗೆ ಟ್ರಸ್ಟ್ ಮಾಡ್ತೀನಿ ಅಂದರು. ಸರಿ ಮೇಡಮ್, ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತ ನಿಂತ್ವಿ. ನಮಗೆ ಗೊತ್ತಿರುವಂಥ ಒಂದು ಜನಾಂಗದಲ್ಲೇ ನಾವು ಹುಡುಕಿ ಯಾರೆಲ್ಲ ನಮ್ಮ ಜೊತೆಗೆ ಸಹಕರಿಸ್ತಾರೆ ಅಂದರೆ ಕೆಲಸದಲ್ಲಿ ರೀಸನ್ ಹೇಳ್ಬಾರ್ದಲ್ವಾ, ಹಾಗಾಗಿ ಅಂಥವ್ರನ್ನೇ ಹುಡುಕಿ ನಾವಿಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಇವತ್ತಿಗೂ ಹಿಂದೆ ಹೋಗ್ದೇನೆ ನಾವು ಮಾಡ್ತಾ ಇದ್ದೀವಿ.
ತುಂಬಾ ಕಷ್ಟಪಟ್ಟು ಈ ಒಕ್ಕೂಟನ ಕಟ್ಟಿದೀವಿ. ಸೊ ಇದನ್ನು ತುಂಬಾ ಉನ್ನತವಾದ ಸ್ಥಾನಕ್ಕೆ ತಗೊಂಡೋಗ್ಬೇಕು. ಮತ್ತೆ ಪ್ರತಿಯೊಬ್ಬರಿಗೂ ಇವ್ರ ಕಾನ್ಸೆಪ್ಟ್ ಏನಿದೆ ಅಂದ್ರೆ, ಈಗ ಆಲ್ಮೋಸ್ಟ್ ಸಿಂಗಲ್ ಪೇರೆಂಟ್ಸ್ ಇದ್ದಾರೆ. ಸೊ ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗಬೇಕು. ಅವರಿಗೆ ಸರ್ಕಾರದಿಂದ ಸಿಗುವಂತ ಬೆನಿಫಿಟ್ಸ್ ಏನು ಸಿಗ್ತಾ ಇಲ್ಲ. ಎಲ್ಲಿ ಹೋಗಿ ತಗೊಳ್ಬೇಕು ಏನು ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ. ಇಲ್ಲಿ ದಿನಕ್ಕೆ ದುಡಿತೀವಿ, ಇದು ಖರ್ಚು ಮಾಡ್ತೀವಿ ಅನ್ನೋದ್ರ ಲೆಕ್ಕದಲ್ಲೇ ಬದುಕ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಒಂದು ಗೈಡೆನ್ಸ್ ಕೊಟ್ಟು ಯಾವ್ಯಾವ ಅಧಿಕಾರಿಗಳನ್ನ ಮೀಟ್ ಮಾಡಿದ್ರೆ ಏನೆಲ್ಲ ಬೆನಿಫಿಟ್ ತಗೋಬಹುದು ಅನ್ನೋದ್ರ ಬಗ್ಗೆ ಆಲ್ರೆಡಿ ಚರ್ಚೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅವ್ರ ಮುಂದಿನ ದಿನಗಳಲ್ಲಿ ಅವ್ರ ಕೆಲಸಕ್ಕೆ ನಾವು ಸಹಕಾರ ಕೊಟ್ಕೊಂಡು ಅವ್ರ ಜೊತೆಗಿರ್ತೀವಿ. ಸೊ ಹೆಣ್ಣು ಮಕ್ಕಳ ಒಂದು ಬೆಳವಣಿಗೆ ಅಂದ್ರೆ ಉನ್ನತವಾದ ಸ್ಥಾನದಲ್ಲಿ ಅವ್ರು ನೋಡ್ಬೇಕು ಅನ್ನೋ ಆಸೆ ಪಡ್ತಾ ಇದೀವಿ. ಖಂಡಿತ ಅದು ಮಾಡೇ ಮಾಡ್ತೀವಿ. ಅದು ಏನೇ ಕಷ್ಟ ಆದ್ರೂ ನಾವು ಇವ್ರೊಟ್ಟಿಗೆ ಇರ್ತೀವಿ. ಇವ್ರ ಜೊತೆಗೆ ಕೈ ಜೋಡಿಸಿ ಇವರ ಕೆಲಸದಲ್ಲಿ ಯಾವಾಗ್ಲೂ ನಾವು ಬೆಂಬಲ ಇಟ್ಕೊಂಡು ಇವರ ಜೊತೆಗೆ ನಮ್ಮ ಬ್ಯೂಟಿಷಿಯನ್ಗಳ ಬೆಳವಣಿಗೆಗೆ ನಾವು ಸಹಕಾರಿಯಾಗಿರ್ತೀವಿ ಅಂತ ಹೇಳಿ.
ಸರ್ಕಾರದಿಂದ ಏನಾದರೂ ನಿರೀಕ್ಷೆಗಳು ಇಟ್ಕೊಂಡಿದ್ದೀರಾ?
100% ಇದೆ ಸರ್, 100% ಇದೆ. ನಮ್ಮ ಹೆಣ್ಮಕ್ಳಿಗೆ ಈಗ ನೋಡಿ, ನೀವು IT return ಮಾಡಲ್ಲ, ಅದು GST ಇಲ್ಲ ನಿಮ್ಮ ಹತ್ರ ಅಂತ ಹೇಳ್ತಾರೆ. ಯಾವ್ದಾದ್ರು ಬ್ಯಾಂಕ್ ಲೋನ್ಸ್ಗೆ ಹೋದಾಗ ನಿಮ್ಮ ಹತ್ರ ಅಪ್ಡೇಟ್ಸ್ ಇಲ್ಲ ಅಂತ ಕೇಳ್ತಾರೆ. ಏನು ನಮ್ಮದೀಗ ಡೈಲಿ ದುಡಿತೀವಿ, ಡೈಲಿ ಖರ್ಚು ಮಾಡ್ತೀವಿ. ಬೆಂಗಳೂರು ಲೈಫ್ ಅಂತೂ ತುಂಬಾ ಕಷ್ಟ ಇದೆ. ಇಲ್ಲಿ ಒಂದು ಮಗುನ ಇಟ್ಕೊಂಡು ಸಾಕೋದು ತುಂಬಾ ಕಷ್ಟ. ಎರಡೆರಡು ಮಕ್ಕಳು, ಮೂರ್ ಮೂರ್ ಮಕ್ಕಳು ಇದ್ದವರು ಕೂಡ ತುಂಬಾ ಸರ್ವೈವಲ್ ಆಗ್ತಾ ಇದ್ದಾರೆ. ಎಷ್ಟೋ ಸಲ ನಮ್ಮ ಅಧ್ಯಕ್ಷ ಅವರಿಗೆ ಅವ್ರ ಸ್ವಂತ ಹಣದಲ್ಲಿ ಎಷ್ಟೋ ಜನರಿಗೆ ನೈಟ್ ಅವ್ರ ಊಟ ತಿಂದಿಲ್ಲ ಅಂದ ಕೂಡಲೇ ಕಿಟ್ ಎಲ್ಲ ಕೊಟ್ಟು ಕಳ್ಸಿದ್ದಿದೆ, ನನ್ಗೆ ಗೊತ್ತಿದೆ ಅದೆಲ್ಲ. ಸೊ ಆ ತರ ಇರುವಾಗ ಸರ್ಕಾರದಿಂದ ಒಂದು ಸಹಾಯಧನ ಅಂತ ಹೆಣ್ಮಕ್ಳಿಗೆ ಸಿಗಬೇಕು. ಇದ್ರ ಬಗ್ಗೆ ಖಂಡಿತ ಪ್ರಯತ್ನ ಪಡ್ತೀವಿ. ಅದನ್ನ ಒಂದು ಮನವಿನೂ ಕೂಡ ನಾವು ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿದೀವಿ ಮುಂದಿನ ದಿನಗಳಲ್ಲಿ. ಇವತ್ತಿನ ಈ ಕಾರ್ಯಕ್ರಮ ಮುಗಿದ ಮೇಲೆ ಒಂದು ಸಣ್ಣ ಒಂದು ಮೀಟಿಂಗ್ ಇಟ್ಕೊಂಡಿದೀವಿ, ಅದರಲ್ಲೆಲ್ಲ ಚರ್ಚೆ ಮಾಡ್ತೀವಿ. ನಮ್ಮದೇ ಆದಂತ ಒಂದು ಧ್ಯೇಯ ಇದೆ, ಅದು ಖಂಡಿತ ನಾವು ಅಚೀವ್ ಆಗಬೇಕು. ಮತ್ತೆ ನಿರ್ಗತಿಕರ ತರನೇ ಇದೀವಿ ನಾವೀಗ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಮನೆ ಇಲ್ಲ, ಪಾರ್ಲರ್ಗೆ ರೆಂಟ್ ಕಟ್ಟಬೇಕು, ಬಾಡಿಗೆಗೂ ಮನೆ ಬಾಡಿಗೆ ಕಟ್ಟಲೇಬೇಕು ಕಂಪಲ್ಸರಿ, ಮಕ್ಕಳ ಎಜುಕೇಶನ್, ಇದ್ರ ಮಧ್ಯೆ ನಮ್ಮ ಡೈಲಿ ರೊಟೇಟ್ ನಮಗೆ ಸಾಕಾಗಲ್ಲ. ಸರ್ಕಾರದಿಂದ ಏನಾದರೂ ಒಂದು ಗೌರ್ಮೆಂಟ್ ಸ್ಕೀಮಲ್ಲಿ ಮನೆಗಿನೇ ಬರ್ತಾ ಇದೆ ಅಂದ್ರೆ ಅದರಲ್ಲೂ ಏನಾದರೂ ನಮಗೆ ಒಂದು ಸಹಾಯ ಸಿಗತ್ತೆ ಅಂದ್ರೆ ಖಂಡಿತ ನಾವು ಅದನ್ನ ಉಪಯೋಗಿಸ್ಕೊಳ್ತೀವಿ. ಸರ್ಕಾರದವರು ನಮ್ಮ ಸೈಡ್ ಸ್ವಲ್ಪ ಗಮನ ಹರಿಸ್ಬೇಕು. ಹೆಣ್ಮಕ್ಳು ಅಂದ್ರೆ ನಾವು ಚಂದವಾಗಿ ರೆಡಿ ಆಗಿಲ್ಲ ಅಂದ್ರೆ ನಮ್ಮ ಹತ್ರ ಬಂದವ್ರು ಸರ್ವಿಸ್ ತಗೊಳ್ಳಲ್ಲ. ಆಲ್ರೆಡಿ ನಾವು ಚೆನ್ನಾಗೇ ಮೇಕಪ್ ಅಲ್ಲಿ ಇರಬೇಕು. ನಾವು ರಾತ್ರಿ ಮನೆ ಹೋಗೋ ತನಕ ಮೇಕಪ್ ಅಲ್ಲಿ ಇರಲೇಬೇಕು. ಮೇಕಪ್ಪೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನ ನೋಡಿ ಇವ್ರಿಗೆ ಏನ್ ಕಡಿಮೆ ಇದೆ, ಎಲ್ಲ ಇದೆ, ಏನು ಒಂದು ಮೇಕಪ್ಪಿಗೆ ಹೋದ್ರೆ 50,000 ದುಡ್ದು ಬಿಡ್ತಾರೆ ಅಂತಾರೆ. ಎಲ್ಲರೂ ಕೊಡಲ್ಲ ಸರ್ ಆ ಥರ. ಸೊ ತುಂಬಾ ಕಷ್ಟ ಇದೆ, ತುಂಬಾ ಸ್ಟ್ರಗಲ್ ಪಡ್ತಾ ಇದೀವಿ. ಸೊ ಅವ್ರಿಗೆಲ್ಲ ನಮ್ಮ ಅಧ್ಯಕ್ಷರ ಗುರಿ ಏನಿದೆಯೋ ಅದಕ್ಕೆ ಖಂಡಿತ ನಾವು ಸಹಕಾರ
ಕಾರ್ಯಕ್ರಮದ ಬಗ್ಗೆ ನಿಮ್ಮ ಮಾತುಗಳು ಬನ್ನಿ.
ಮೇಡಮ್, ನನ್ನ ಹೆಸರು ರಾಜೇಶ್ವರಿ ಅಂತ. ಜೈ ಕರ್ನಾಟಕ.
ಜೋರಾಗಿ ಮಾತಾಡಿ ಪ್ಲೀಸ್ ಸ್ವಲ್ಪ.
ನನ್ನ ಹೆಸರು ರಾಜೇಶ್ವರಿ ಅಂತ. ಜೈ ಕರ್ನಾಟಕ, ಜೈ ಭಾರತ ಮಾತೆ. ಮೇಡಮ್, ನಾವು ಅಖಿಲ ಕರ್ನಾಟಕ ಮಹಿಳಾ ಬ್ಯೂಟಿಷಿಯನ್ ಮಾಲೀಕರು ಹಾಗೂ ಕಾರ್ಮಿಕರ ಒಕ್ಕೂಟ ಅಂತ ಒಂದು ಪಾರ್ಲರ್ ಅವರೆಲ್ಲ ಸೇರಿ ಇದೊಂದು ನಾವು ಒಂದು ಒಕ್ಕೂಟ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಸುಮಾರು ಲಾಕ್ಡೌನ್ ಆದವರು ಪಾರ್ಲರ್ ಕ್ಲೋಸ್ ಮಾಡಿದ್ದಾರೆ, ಮಧ್ಯಮ ವರ್ಗದವರು ಇದ್ದಾರೆ. ನಾವು ಈ ಕಾರ್ಯಕ್ರಮ ಒಂದು ವರ್ಷ ಆಗಿದೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡ್ತಾ ಇದ್ದೀವಿ. ಕಾರಣ ಯಾಕೆ ಇಷ್ಟು ನಾವು ಈ ಕಾರ್ಯಕ್ರಮ ಅದ್ದೂರಿಯಾಗೂ ಮಾಡ್ತಾ ಇದ್ದೀವಿ.
ಒಂದು ಚಿಕ್ಕ ಪ್ಲೇಸಲ್ಲಿ ಮಾಡ್ತಾ ಇದ್ದೀವಿ. ಕಾರಣ ಏನಂದ್ರೆ, ನಾವು ಕದಂಬ ಹೋಟೆಲಲ್ಲಿ ಫಿಕ್ಸ್ ಮಾಡಿದ್ವಿ. ಒಂದು ದಿವಸಕ್ಕೆ 3 ಲಕ್ಷ ನಮಗೆ ಖರ್ಚಾಗ್ತಾ ಇತ್ತು. ನನಗೆ ಆ 3 ಲಕ್ಷ ಎಲ್ಲ ನಾವು ಇನ್ವೆಸ್ಟ್ ಮಾಡಿ ಮಾಡೋಣ ಅನ್ಕೊಂಡಿದ್ವಿ. ಬಟ್ ನನ್ನ ಒಕ್ಕೂಟದಲ್ಲಿ ಒಬ್ರು ನನಗೆ ಕಾಲ್ ಮಾಡಿದ್ರು. ಅವ್ರು ತುಂಬಾ ಅಂದ್ರೆ ರೇಷನ್ ವಿಷಯಕ್ಕೋಸ್ಕರನೇ ನಾನು ಕಾಲ್ ಮಾಡಿದಾಗ ನಾನು ಅನ್ಕೊಂಡೆ, ಯಾಕೆ ನಾನು 3 ಲಕ್ಷ ಹಾಕಿ ಖರ್ಚು ಮಾಡಬೇಕು, ನಮ್ಮ ಒಕ್ಕೂಟದಲ್ಲಿರೋರಿಗೆ ಒಂದು ರೇಷನ್ ಕಿಟ್ ವಿತರಣೆ ಮಾಡೋಣ. ನಾವು ಒಂದು ದಿವಸಕ್ಕೆ ಅಲ್ಲಿ ಹೋಗಿ ಕದಂಬದಲ್ಲಿ ಒಂದು ಫಂಕ್ಷನ್ ಮಾಡಿ ಸೆಲೆಬ್ರಿಟಿ ಕರೆಸ್ತೀವಿ, ಬಟ್ ಅವ್ರು ಯಾರು ನಮ್ಮ ಹೊಟ್ಟೆ ತುಂಬಿಸೋರು ಯಾರು ಇಲ್ಲ. ಹಾಗಾಗಿ ಬೇಡ ಅಂತೇಳಿ ನಾನು ನಮ್ಮ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿ ಪ್ರತಿಯೊಬ್ಬರನ್ನು ಈ ವಿಷಯದಲ್ಲಿ ನಾವು ಚರ್ಚೆ ಮಾಡಿ ಈ ಒಂದು ವಿತರಣೆಯ ರೇಷನ್ ಕಿಟ್ ವಿತರಣೆ ಹಾಗೂ I checkup, ಕಣ್ ಚೆಕಪ್ ಏನೆಲ್ಲ, ಏಕಂದ್ರೆ ನಮ್ಮ ಬ್ಯೂಟಿಷಿಯನ್ಸ್ಗಳಿಗೆ ಕಣ್ಣೇ ತುಂಬಾ ಪ್ರಾಬ್ಲಮ್ ಇರೋದು. ಹಾಗಾಗಿ I checkup ಮತ್ತೆ ಕಿಟ್ ವಿತರಣೆ ಕೊಡಬೇಕು ಅಂತ ಇದೀವಿ ಮೇಡಮ್.
ನಿಮ್ಮ ಒಕ್ಕೂಟದ ಮುಂದಿನ ಧ್ಯೇಯ ಉದ್ದೇಶಗಳೇನು, ಏನು ಬೆಳೆಸ್ಬೇಕು ಅಂತ?
ಮೇಡಮ್, ನಮ್ಮ ಒಕ್ಕೂಟ ಮುಂದಿನ ಧ್ಯೇಯ ಏನಂದ್ರೆ, ನಮ್ಮ ಎಷ್ಟೋ ಜನ ನಮ್ಮ ಪಾರ್ಲರ್ ಹೆಣ್ಮಕ್ಳು, ನಾವು ಮಕ್ಕಳು ಅಂತಾನೆ ಹೇಳ್ತೀವಿ, ಎಲ್ಲರಿಗೂ ನಮ್ಗೆ ಯಾರಿಗೂ ಸ್ವಂತ ಮನೆಗಳಿಲ್ಲ, ಮತ್ತೆ ನಮ್ಗೆ ಯಾವ್ದು ಸರ್ಕಾರದಿಂದ ಬೆನಿಫಿಟ್ ಇಲ್ಲ, ಯಾವ್ದು ಒಂದು ESC ಇಲ್ಲ, ಒಂದು PF ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮಲ್ಲೇ ಒಗ್ಗಟ್ಟಿಲ್ಲ. ಈ ಒಗ್ಗಟ್ಟೊಂದು ಮಾಡಿ ನಮ್ಗೆ ಒಂದು ಅಸೋಸಿಯೇಷನ್ ಬೇಕು, ಒಂದು ಒಕ್ಕೂಟ ಬೇಕು. ಸರ್ಕಾರದಿಂದ ನಾವು ಯಾವುದೇ ಒಂದು ಬ್ಯಾಂಕ್ ಹೋಗಿ ಕೇಳಿದ್ರು ನಿಮ್ಗೆ ಲೋನ್ ಕೊಡೋದಿಲ್ಲ, ನಿಮ್ಗೆ ಒಂದು ಸ್ಥಳ ಇಲ್ಲ, ಸ್ಥಳಾಂತರ ಮಾಡ್ತಾ ಇರ್ತೀರಾ ಅಂತಾರೆ. ಯಾಕೆ ನಮಗೊಂದು ESC PF ಇಲ್ಲ? ಸರ್ಕಾರದಿಂದ ಒಂದು ಮನವಿ ಪತ್ರ ನಾವು ಸಲ್ಲಿಸಿದ್ರು ಅದನ್ನ ಏನು ರಿಜೆಕ್ಟ್ ಮಾಡ್ತಾರೆ. ನಾವು ಯಾವ ತರ ಜೀವನ ಮಾಡ್ಬೇಕು ಅಂದ್ರೆ ಮನೆ ಬಾಡಿಗೆ ಕಟ್ಟಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು, ಇದೆಲ್ಲ ಸಾಕಷ್ಟು ಕಷ್ಟಗಳಿದೆ. ಇದೆಲ್ಲ ಸೇರಿ ನಾವೊಂದು ಸರ್ಕಾರಕ್ಕೆ ಮನವಿ ಪತ್ರ ಆಲ್ರೆಡಿ ಒಂದು ವರ್ಷದಿಂದ ಒಂದು ಪತ್ರವನ್ನು ಕೊಟ್ಟಿದ್ದೀವಿ. ಅದಿನ್ನ ಯಾವುದು ನಮ್ಗೆ ಕಾರ್ಯರೂಪಕ್ಕೆ ಬಂದಿಲ್ಲ. ಇನ್ನು ಮುಂದೆ ದಿನಗಳಲ್ಲಿ ನಮ್ಗೆ ಸುಮಾರು ಜನಗಳನ್ನ ಭೇಟಿ ಮಾಡಿದೀವಿ, ಒಳ್ಳೊಳ್ಳೆ ಗಣ್ಯ ವ್ಯಕ್ತಿಗಳನ್ನ. ಅವ್ರ ಮುಖಾಂತರ ಸರ್ಕಾರಕ್ಕೆ ಏನಾದ್ರೂ ಒಂದು ನಾವು ಒಂದು ಲೆಟರ್ ಆಗ್ಲಿ ಏನಾದ್ರೂ ಒಂದು ಕೊಟ್ಟು ಅದರಿಂದ ನಮ್ಗೆ ಏನಾದ್ರೂ ಒಂದು ಬೆನಿಫಿಟ್ ಬರಬೇಕು ನಮ್ಗೆ, ಅಂದ್ರೆ ನಮ್ಮ ಮಕ್ಕಳಿಗೆ, ಬ್ಯೂಟಿಷಿಯನ್ಸ್ ಆದ ಮಕ್ಕಳಿಗೆ ಮೇಡಮ್.
ಯಾವ ಇನ್ಸ್ಪಿರೇಷನ್ ಎಥಿಕ್ಸ್ ಇಟ್ಕೊಂಡು ಈ ಒಕ್ಕೂಟ ಸ್ಟಾರ್ಟ್ ಮಾಡಿದ್ರು, ಹೇಗೆ ಬೆಳೀತು ಅಂತ?
ಮೇಡಮ್, ನಮ್ಮ ಅಲ್ಲಿ ಸುಮಾರು ಜನ ಲಾಕ್ಡೌನ್ ಟೈಮಲ್ಲೇ ತುಂಬಾ ಜನ ಪ್ರಾಬ್ಲಮ್ ಗೀಡಾಗಿದ್ದಾರೆ ಸಿಕ್ಕಾಪಟ್ಟೆ. ಆದ್ರೆ ನಾವು ಯಾರಿಗೂ ಹೊರ ತೋರ್ಸ್ಕೊಳಲ್ಲ, ನಮ್ಮನ್ನ ಯಾರು ಗುರ್ತಿಸ್ತಾರೆ. ಆದ್ರೆ ಪಾರ್ಲರ್ ಅವ್ರಂದ್ರೆ ಅಷ್ಟಕ್ಕಷ್ಟೇ ಇದೆ. ಇದೆಲ್ಲ ನಾವು ಕುತ್ಕೊಂಡು ಯೋಚನೆ ಮಾಡಿ ಒಂದು ಮಹಿಳೆಯರು ಏನೆಲ್ಲ ಮಾಡ್ಬೋದು, ಈ ಒಂದು ಪಾರ್ಲರ್ ಅವ್ರಿಗೆ ಒಳ್ಳೆ ಹೆಸರು ಇಲ್ಲ ಅಂದ್ರೆ ಏನೋ ಪಾರ್ಲರ್ ಅವ್ರಂದ್ರೆ ಏನೋ ಅಂತ ಮುಂದಿನ 20 ವರ್ಷಗಳ ಹಿಂದೆ. ಬಟ್ ಈಗ ಒಂದು ಪಾರ್ಲರ್ ಅಂದ್ರೆ ಒಂದು ಗೌರವ ಇದೆ ಕೆಲವೊಬ್ಬರಲ್ಲಿ, ಎಲ್ಲರಿಗೂ ಹೇಳ್ತಲ್ಲ, ಕೆಲವೊಬ್ಬರಲ್ಲಿ ಗೌರವ ಇದೆ, ನಮ್ಮ ಬಗ್ಗೆ ಕಾಳಜಿ ಇದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಂದು ಒಗ್ಗಟ್ಟಾಗಿ ಮನೆ ವಿಷಯದಲ್ಲಿ ಒಂದು ಲೋನ್, ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಲೋನ್ ಮಾಡಿ ಮನೆ ಲೀಸ್ಗೆ ಹಾಕೊಟ್ರೆ ತನ್ನ ಅಡಿಗೆ ಆದ್ರೂ ಮಾಡಿ, ಬೇರೆ ಕಡೆ ಅಡಿಗೆ ಆದ್ರೂ ಮಾಡಿ ಜೀವನ ಮಾಡ್ಬೋದು. ಪಾರ್ಲರ್ ಕೆಲಸನೇ ಮಾಡ್ಬೇಕು ಅಂತ ಏನಿಲ್ಲ. ಆ ಉದ್ದೇಶಕ್ಕೋಸ್ಕರ ಮಾಡಿದ್ವಿ
ನಿಮ್ಮ ಒಕ್ಕೂಟದಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಮತ್ತು ಎಲ್ಲೆಲ್ಲಿ ಅವರ ಬ್ರಾಂಚ್?
ಮೇಡಮ್. ನಮ್ಮ ಒಕ್ಕೂಟದಲ್ಲಿ ಎಲ್ಲ ಜಿಲ್ಲೆಗಳು ಇದ್ದಾರೆ. ಥ್ರೋಟ್ ನಮ್ದು ಕರ್ನಾಟಕ, ಎಂಟೈರ್ ಕರ್ನಾಟಕ ಎಲ್ಲ ಕಡೆನೂ ಇದ್ದಾರೆ. 350 ಜನ ಇದ್ದೀವಿ ಮೇಡಮ್. ಎಲ್ಲ ಮೆಂಬರ್ಶಿಪ್ ತಗೊಂಡಿರೋರು ಇರೋದಿಲ್ಲ.
150 ಜನ ಮೆಂಬರ್ಶಿಪ್ ತಗೊಂಡಿದ್ದಾರೆ.
ಧನ್ಯವಾದ ಮ್ಯಾಮ್, thanks madam.